ಹಾಯ್, ಹಲೋ, ನಮಸ್ಕಾರ. Welcome back to Shobitha Creations. Friends, ನಾನಿವತ್ತು ಒಂದು ಒಳ್ಳೆ ಮಾಹಿತಿನ ತಗೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಮಾಹಿತಿ ಏನು ಅಂತಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಬ್ಲೌಸಲ್ಲಿ upperchest ಅಂತ ತೊಗೊತೀವಿ, lowerchest ಅಂತ ತೊಗೊತೀವಿ. ಹಾಗೆ upperchest ಅಂತ ತಗೊಳ್ಳೋದು ಎಲ್ಲ ಕಡೆನೂ ವ್ಯಾಲಿಡ್ ಆಗಿರುತ್ತಾ ಇರಲ್ವಾ ಅನ್ನೋದು ಮಾಹಿತಿನ ತಗೊಂಡು ಬಂದಿದ್ದೀನಿ. ಈ ಅಪ್ಪರ್ ಚೆಸ್ಟ್ನ ನಾವು ಎಲ್ಲಿ ತಗೋಬೇಕು, ಯಾಕೆ ತಗೋಬೇಕು ಅನ್ನೋದ್ರ ಬಗ್ಗೆ ನಾನಿವತ್ತು ಸಂಪೂರ್ಣ ಮಾಹಿತಿನ ಕೊಡ್ತೀನಿ. ಅಲ್ಲದೆ ಈ upperchest ಅನ್ನೋದು ಎಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಎಲ್ಲಿ ಅಂತ ಇಂಪಾರ್ಟೆಂಟ್ ಅನಿಸಲ್ಲ ಅನ್ನೋದನ್ನ ನಾನು ಹೇಳ್ತೀನಿ. ಯಾಕೆ ಅಂತಾಯ್ತು ಅಂದಾಗ ನಿಮ್ಗೇನಂದರೆ ಈ upperchest ಅನ್ನೋದನ್ನ ನೀವು ಎಲ್ಲಿ ತಗೋಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. upperchest ಅನ್ನೋದನ್ನ ನಾವು ಮೆಷರ್ ಏನೋ ಮಾಡ್ಕೊತೀವಿ, ಆದರೆ ಡ್ರಾಫ್ಟಿಂಗ್ ಹಾಕಬೇಕಾದ್ರೆ ಎಲ್ಲಿ ಎಷ್ಟಕ್ಕೆ ತಗೊಬೇಕು ಮತ್ತು ಏನಾದರೂ ಅದರಲ್ಲಿ ವೇರಿಯೇಷನ್ ಇದ್ದಾಗ ಯಾವ ರೀತಿಯಾಗಿರತ್ತೆ ಚೇಂಜಸ್ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಈಗ ಫಸ್ಟ್ ನಾನು ನನ್ನ ಬಾಡಿಯಲ್ಲಿ ಅಪ್ಪರ್ ಚೆಸ್ಟ್ನ ಎಲ್ಲಿ ತಗೋಬೇಕು ಅನ್ನೋದನ್ನ ತೋರಿಸ್ತೀನಿ. ಈಗ ಇಂಚಸ್ಸಲ್ಲಿ ನಾನು ತಗೊತಾ ಇದ್ದೀನಿ ನೋಡಿ. ಈಗ ಇಲ್ಲಿ ಫುಲ್ ಲೆಂತ್ ಅಂತ ನಾವು ಹೀಗೆ ತಗೊಂಡಾಗ ನಮಗೆ ಇಲ್ಲಿ ಬ್ರೆಸ್ಟ್ ಬರುತ್ತೆ, ಅಂದರೆ ಇಲ್ಲಿಂದ ಮೇಲ್ಗಡೆಗೆ ನಾವು upperchest ಅನ್ನೋದನ್ನ ತಗೊಬೇಕಾಗತ್ತೆ. ಸೊ ಈಗ ನಾನು ತಗೊಳ್ಬೇಕಾದ್ರೆ ನೋಡಿ, ಈ ಪೋರ್ಷನಲ್ಲಿ ನನಗೆ upperchest ಅನ್ನೋದು ಬರುತ್ತೆ. ಕಾಣಿಸ್ತಾ ಇದೆ ಅಲ್ವಾ? ನೋಡಿ, 33 upperchest ಬಂದಿದೆ. ಈಗ ನಮ್ಮದು ಲೋಯರ್ ಚೆಸ್ಟ್ನ ತಗೊಳ್ಳೋಣ, ಓಕೆನಾ? ಕಾಣಿಸ್ತಾ ಇದೆ ಅಲ್ವಾ? ನಂದು ಏನಂದರೆ upperchest ಏನು ಬಂದಿದೆ as it is lowerchest ಕೂಡ ಹೀಗೆ ಬಂದಿದೆ. ಇದು ಕೆಲವೊಬ್ಬರಿಗೆ ಆಲ್ಮೋಸ್ಟ್ ಈ ಥರ ಬಂದಿರುತ್ತೆ, ಅಂದರೆ ನಾರ್ಮಲ್ ಪರ್ಸ್ನಾಲಿಟಿ ಇರುತ್ತಲ್ಲ ಅವರಿಗೆ upperchest ಅನ್ನೋದು lowerchest ಅನ್ನೋದು ಸಮ ಬಂದಿರುತ್ತೆ. ಕೆಲವೊಬ್ಬರಿಗೆ ನಾನು ಕಸ್ಟಮರ್ದು ಕೆಲವೊಬ್ರಿಗೆ ಏನಂದರೆ ಬಾಡಿ ಮೆಷರ್ಮೆಂಟ್ ಅನ್ನೋದು ತಗೊಂಡೇ ಸ್ಟಿಚ್ ಮಾಡ್ಕೊಡ್ತೀನಿ. ಎಕ್ಸಾಕ್ಟ್ ಬ್ಲೌಸ್ ಇರಲ್ಲ, ಇಲ್ಲೆಲ್ಲ ತುಂಬಾ ಭುಜ ಜಾರ್ತಾ ಇರುತ್ತೆ, ಮತ್ತು ಇಲ್ಲೆಲ್ಲ ಕುಪ್ಪೆ ಬರ್ತಾ ಇರುತ್ತೆ, ಹೀಗೆಲ್ಲ ತುಂಬ ಹೇಳ್ತಾ ಇದ್ದಾಗ ಏನು ಮಾಡ್ತೀನಿ, ಬಾಡಿ ಮೆಷರ್ಮೆಂಟ್ ತೊಗೊಂಡೆ ಹೊಲ್ಕೊಡ್ತೀನಿ. ಆಗ ನಾವು ಬಾಡಿ ಮೆಷರ್ಮೆಂಟ್ ತೊಗೊಂಡಾಗ ನಮಗೆ ಆಟೋಮೆಟಿಕ್ಕಾಗಿ ನೀವು upperchest ಅನ್ನೋದು lowerchest ಅನ್ನೋದನ್ನ ತೊಗೊಬೋದು. ಹಾಗೆ ಬಟ್ಟೆಲಿ ಯಾವ ರೀತಿ ತಗೋಬೇಕು ಅನ್ನೋದನ್ನ ಕೂಡ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಡ್ರಾಫ್ಟಿಂಗ್ ಹಾಕಿ ತೋರಿಸ್ತೀನಿ. ನಂದು ಏನು 33 ಬಂದಿದೆ ಅದ್ರದ್ದು ಒಂದು ಡ್ರಾಫ್ಟ್ ಹಾಕ್ತೀನಿ. ಹಾಗೇನೆ ಈಗ ಒಂದು ಮೆಷರ್ಮೆಂಟ್ ಅನ್ನೋದನ್ನ ಬರೀತೀನಿ, ಯಾಕಂದ್ರೆ ಕಸ್ಟಮರ್ದು ಹೇಳದ್ನಲ್ಲ, ಅವ್ರದ್ದು ಏನಿರುತ್ತೆ ಅಂದರೆ ಚೇಂಜಸ್ ಇರುತ್ತೆ, ಎಷ್ಟು ಚೇಂಜಸ್ ಇದೆ ಅನ್ನೋದನ್ನ ಹೇಳ್ತೀನಿ.
ಅವ್ರದ್ದು ಏನು ಬಂದು upperchest ಬಂದು 40 ಬರುತ್ತೆ, ಓಕೆನಾ? ಇಲ್ಲಿ ಮೇಲ್ಗಡೆ ನಾವು ತೆಗಿತೀವಲ್ಲ, ಇದು 40 ಬರುತ್ತೆ. ಆ್ಯಂಡ್ ಡೌನ್ ನಾವು lowerchest ಏನು ತೆಗಿತೀವಿ, ಇದು 45 ಬರುತ್ತೆ, ಓಕೆನಾ? ಇದ್ರದ್ದು ಡ್ರಾಫ್ಟಿಂಗ್ ಹಾಕಿ ತೋರಿಸ್ತೀನಿ, ಎಲ್ಲಿ ನಾವು ಚೇಂಜಸ್ ಅನ್ನೋದನ್ನ ಮಾಡ್ಕೋಬೇಕಾಗತ್ತೆ. ನಮ್ಮ ಕಟಿಂಗು ಈಗ ನಾನು ಹೇಳಿದ್ನಲ್ಲ, ನನ್ನ ಅಳತೆ ಕಟಿಂಗ್ದಾಯ್ತು ಅಂದಾಗ ಯಾವ ರೀತಿಯಾಗಿ ಕಟಿಂಗ್ ಬರುತ್ತೆ, ಹಾಗೇನೆ ಈ ಥರ ಏನಾದ್ರು ವೇರಿಯೇಷನ್ upperchest lowerchest ಇದ್ದಾಗ ಎಲ್ಲಿ ವೇರಿಯೇಷನ್ ಬರುತ್ತೆ ಅದು ಎರಡರದ್ದು ಇಲ್ಲಿ ಡ್ರಾಫ್ಟ್ ಹಾಕಿ ತೋರಿಸ್ತೀನಿ. ಹಾಗೆ ವ್ಯತ್ಯಾಸ ಏನು ಬರುತ್ತೆ ಅನ್ನೋದನ್ನ ತೋರಿಸ್ತೀನಿ, ಮೆಷರ್ಮೆಂಟ್ ಅನ್ನೋದನ್ನ ಬರ್ದಿರ್ತೀನಿ. ಆವಾಗ ನಿಮಗೆ ಒಂದು ಗೊತ್ತಾಗತ್ತೆ. ನಾನಿಲ್ಲಿ ಫುಲ್ ಲೆಂತ್ ಆಗಲಿ ಇನ್ನು ಯಾವುದ್ರ ಬಗ್ಗೆನೂ ನಾನು ಮೆಷರ್ಮೆಂಟ್ ಹೇಳ್ತಾ ಇಲ್ಲ. ಸೊ ಇಲ್ಲಿ ಮಾಡ್ಬೇಕಾದ್ರೆ ಡ್ರಾಫ್ಟ್ ಹಾಕ್ಬೇಕಾದ್ರೆ ಹೇಳ್ತೀನಿ. ನಾನು ಇಲ್ಲಿ ಮಾತಾಡ್ತಾ ಇರೋದು ಏನಿದ್ದು upperchest lowerchest ವ್ಯತ್ಯಾಸ ಹೇಗೆ ಬರುತ್ತೆ, ನೀವು ಎಲ್ಲಿ ಕನ್ಫ್ಯೂಸ್ ಆಗ್ತಿದ್ದೀರಾ ಅನ್ನೋದ್ರ ಮಾಹಿತಿ ಮಾತ್ರ ಕೊಡ್ತಾ ಇರೋದ್ರಿಂದ ಇಲ್ಲಿ ಡ್ರಾಫ್ಟ್ ಹಾಕ್ಬೇಕಾದ್ರೆ ಶೋಲ್ಡರ್ ಎಷ್ಟು ತೊಗೊತೀನಿ ಇದೆಲ್ಲ ಹೇಳ್ತೀನಿ. ಇದೆಲ್ಲ ಆಲ್ರೆಡಿ ವಿಡಿಯೋ ಮಾಡಿರೋದ್ರಿಂದ ಈ ವಿಡಿಯೋನ ಅದನ್ನೆಲ್ಲ ಡ್ರ್ಯಾಗ್ ಮಾಡೋದು ಬೇಡ. ಜಸ್ಟ್ upperchest lowerchest ಬಗ್ಗೆ ಮಾತ್ರ ಕಾನ್ಸಂಟ್ರೇಷನ್ ಮಾಡಿ. ಬನ್ನಿ ಇವಾಗ ಡ್ರಾಫ್ಟ್ ಹಾಕಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಈಗ ಇಲ್ಲಿ ನಾರ್ಮಲ್ ಮೆಜರ್ಮೆಂಟ್ ಬರ್ದಿದ್ದೀನಿ. ಇಲ್ಲಿ ನಾನು ಸ್ಪೆಷಲ್ ಮೆಜರ್ಮೆಂಟ್ ಜಸ್ಟ್ ಫ್ರಂಟ್ ಮಾತ್ರನೇ ಬರ್ದಿರೋದು, ಬ್ಯಾಕ್ ಶೋಲ್ಡರ್ ಇದೆಲ್ಲ ಏನು ಬರ್ದಿಲ್ಲ. ನಾನು ಬರೀ ಫ್ರಂಟ್ ಟಾಪಿಕ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ನಾರ್ಮಲಲ್ಲಿ ಫುಲ್ ಲೆಂತು 14 ತೊಗೊಂಡಿದ್ದೀನಿ, ಶೋಲ್ಡರ್ 5.5 ತೊಗೊಂಡಿದ್ದೀನಿ, ಆರ್ಮೋಲ್ ಡೌನು 5.5 ತೊಗೊಂಡಿದ್ದೀನಿ. ಚೆಸ್ಟ್ ಬಂದು ನಿಮಗೆ ಮೆಷರ್ ಮಾಡಿ ತೋರಿಸಿದ ಹಾಗೆ 33 ಬರುತ್ತೆ. ಸೊ ಅದರ ನಾಲ್ಕನೇ ಭಾಗ ಅಂದರೆ 8.25 ಬರುತ್ತೆ. ಹಾಗೆ ವೇಸ್ಟ್ ಬಂದು 29 ಬರುತ್ತೆ. ಸೊ 7.25 ಬರುತ್ತೆ ಅದರ ನಾಲ್ಕನೇ ಭಾಗ. ಹಾಗೆ ಫ್ರಂಟ್ ನೆಕ್ ಡೀಪ್ನ ತಗೊಂಡಿದ್ದೀನಿ. ಹಾಗೆ ಬ್ರೆಸ್ಟ್ ಲೆಂತ್ 9.5 ಬರುತ್ತೆ. ಹಾಗೆ ವಿಡ್ತ್ ಬಂದು 3.5 ಬರುತ್ತೆ, ಓಕೆನಾ? ಫಾರ್ಮುಲಾ ಪ್ರಕಾರ ನಾನು ನೆಕ್ಸ್ಟ್ ಆಲ್ಮೋಸ್ಟ್ ವಿಡಿಯೋ ಮಾಡಿದ್ದೀನಿ. ಈಗ ಜಸ್ಟ್ ಡ್ರಾಫ್ಟಿಂಗ್ ಹಾಕೋದನ್ನ ತೋರಿಸ್ತೀನಿ. ಈಗ ಇದು ನಾನು ಹೇಳಿದ್ನಲ್ಲ special upper and lower chest ಏನು ವೇರಿಯೇಷನ್ ಬಂದಿರುತ್ತೆ ಅದು. ಫುಲ್ ಲೆಂತ್ ಬಂದು 14.5 ಇದೆ, ಶೋಲ್ಡರ್ ಬಂದು 6.75 ತೊಗೊಂಡಿದ್ದೀನಿ. ಹಾಗೆ ಆರ್ಮೋಲ್ ಬಂದು 6.5 ಇದೆ, ಚೆಸ್ಟ್ upperchest ಬಂದು 40 ಇದೆ, ಅದ್ರ ನಾಲ್ಕನೇ ಭಾಗ ಬಂದು 10 ಇರುತ್ತೆ. ಹಾಗೆ lowerchest ಬಂದು ನಿಮಗೆ 45 ಬರುತ್ತೆ, ಅದರ ನಾಲ್ಕನೇ ಭಾಗ ಬಂದು 11.25 ಬರುತ್ತೆ. ಹಾಗೆ ವೇಸ್ಟ್ ಬಂದು 40 ಬಂದಿದೆ. ಸೊ 10 ನಮಗೆ ನಾಲ್ಕನೇ ಭಾಗ. ಬ್ರೆಸ್ಟ್ ಲೆಂತ್ ಬಂದು 10.5 ಬರುತ್ತೆ. ಹಾಗೆ ವಿಡ್ತ್ ಬಂದು 4 ಬರುತ್ತೆ. ಇದನ್ನು ಹಾಗೆ ವಿಡಿಯೋ ಮಾಡಿರ್ತೀನಿ, ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ. ಅಪ್ಪರ್ ಚೆಸ್ಟಿಗೂ ಮತ್ತು ಲೋಯರ್ ಚೆಸ್ಟಿಗೂ 5 ಇಂಚಸ್ ಅಷ್ಟು ಡಿಫ್ರೆನ್ಸ್ ಬಂದಿರುತ್ತೆ, ಓಕೆನಾ?
ಓಕೆನಾ ಸ್ನೇಹಿತರೆ? ನೋಡಿ, ಈಗ ಇಲ್ಲಿ 14 ಇಂಚನ್ನ ನಾನು ಟೇಪಲ್ಲಿ ಮೆಷರ್ ಮಾಡಿ ಒಂದು ಲೈನ್ನ ಹಾಕೊಂಡಿದ್ದೀನಿ. ಇಲ್ಲಿ ತೋರ್ಸೋಕೆ ಹಿಂಸೆ ಆಗತ್ತೆ ಅಂತ ನೋಡಿ ಈ ರೀತಿಯಾಗಿ ಹಾಕಿದ್ದೀನಿ. ಪರ್ಫೆಕ್ಟಾಗಿ 14 ಇಂಚ್ ಇದೆ, ಕಾಣಿಸ್ತಾ ಇದೆಯಾ? ಇವಾಗ ನೀಟಾಗಿ ಕಾಣುತ್ತೆ ನೋಡಿ. ಇಲ್ಲಿ ನಿಮಗೆ 14 ಇಂಚು ಕರೆಕ್ಟಾಗಿ ಇದೆ. ಈಗ ಇಲ್ಲಿ ನಾನು ಭುಜನ ತಗೊತೀನಿ. ಭುಜ ನಾನು 5.5 ಇಟ್ಕೊಂಡಿದ್ದೀನಲ್ಲ, ಹಾಗೆ ತಗೊತೀನಿ, 5.5. ಇಲ್ಲಿ ನೋಡ್ತಾ ಇದ್ದೀರಲ್ಲ ಹಾರ್ಮೋಲ್ ಡೌನು, ಇದು ಕೂಡ 5.5 ತಗೋತಾ ಇದ್ದೀನಿ. ಈಗ ಇಲ್ಲಿ ನಾನು upper chest and lower chest same ಬಂದಿರೋದ್ರಿಂದ ಇಲ್ಲಿ ನಾನು 8 ಕಾಲ್ನ ತಗೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ, ಇಲ್ಲಿ ನಾನು 8 ಕಾಲಿಗೆ ಮಾರ್ಕ್ನ ಮಾಡ್ತಾ ಇದ್ದೀನಿ. ಓಕೆನಾ? ಇಲ್ಲಿ 8 ಕಾಲಿಗೆ ಮಾರ್ಕ್ನ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನಮಗೆ ವೇಸ್ಟ್ ಏನ್ ಬಂದಿದೆ 7 ಕಾಲು, ಆ 7 ಕಾಲನ್ನ ನಾನಿಲ್ಲಿ ಮಾರ್ಕ್ನ ಮಾಡ್ತಾ ಇದ್ದೀನಿ. ಓಕೆನಾ? 7 ಕಾಲು ಆದ್ಮೇಲೆ ಇಲ್ಲಿ 1 ಇಂಚು ನಾನು ಡಾರ್ಟ್ಗೆ ಇಟ್ಕೋತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿ ಎಕ್ಸಸ್ನ ತೋರಿಸ್ತಾ ಇಲ್ಲ. ಸೊ 1 ಇಂಚು ಡಾರ್ಟ್ಗೆ. ಎಕ್ಸಸ್ ನೀವು 1.5ರಿಂದ ಎಷ್ಟಾದ್ರೂ ಇಟ್ಕೊಳ್ಳಿ. ಓಕೆನಾ? ಈಗ ಇಲ್ಲಿ ಇಷ್ಟು ತಗೊಂಡಿದ್ದೀನಿ. ಈಗ ಇಲ್ಲಿ ನಾವು ಲೈನ್ನ ಜಾಯಿನ್ ಮಾಡ್ಕೊಳ್ಳೋಣ. ಇದು ನಿಮಗೆ upperchest ಅಲ್ಲಿ ನಿಮಗೆ 1 ಇಂಚು, 1 ಕಾಲು, 1.5 ತನಕ ಬಂದ್ರು ಸೇಮ್ ಇದೇ ತರಾನೇ ನಾರ್ಮಲ್ ಡ್ರಾಫ್ಟಿಂಗ್ಗೆ ತಗೊಳ್ಳಿ. ಓಕೆನಾ? ಈಗ ಇಲ್ಲಿ ನೀವು ಏನು ಹಾರ್ಮೋಲ್ ಶೇಪ್ ಕೊಡ್ತೀರಾ, ಇಲ್ಲಿಗೆ ನೀವು ನಾರ್ಮಲ್ ಆಗಿ ಫ್ರಂಟಿಗೆ 1 ಇಂಚ್ ಇಟ್ಬಿಟ್ಟು ಇಲ್ಲಿ ಸೆಂಟರಿಗೆ ಮಾರ್ಕ್ ಮಾಡಿಕೊಂಡು ಹೀಗೆ ಹಾರ್ಮೋಲ್ ಶೇಪ್ನ ಕೊಟ್ಕೊಂತೀರ ಅಲ್ವಾ? ಇದು ನಿಮಗೆ ಕ್ಲಾರಿಟಿ ಆಗಿದೆ. ಆ್ಯಂಡ್ ಇಲ್ಲಿ ನಿಮಗೆ ಎಕ್ಸಸ್ಸು 1.5 or 2 ತನಕನೂ ಕೊಟ್ಕೋಬೋದು ಇದನ್ನು. ಓಕೆನಾ? ಇದು ನಿಮ್ಮ ಇಷ್ಟ. ಓಕೆನಾ? ಇದು ನಿಮ್ಮ ಚಾಯ್ಸ್. ಈಗ ನಾವು ಇಲ್ಲಿ ಈಗ upper chest and lower chest ಬಂದಿದೆ. ಇಲ್ಲಿ ಯಾವ ರೀತಿಯಾಗಿ ಮಾಡಬೇಕು, ನಾನು ಇಲ್ಲಿ ಕೆಳಗಡೆ ಎಲ್ಲ ಫ್ರಂಟು ಚೇಂಜ್ ಬರುತ್ತೆ, ನಾನು ಅದ್ರ ಬಗ್ಗೆ ಏನು ಹೇಳಿಲ್ಲ, ಜಸ್ಟ್ upperchest ಬಗ್ಗೆ ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಪೂರ್ತಿಯಾಗಿ ಕ್ಲಾರಿಟಿಯಾಗಿ ಕೊಡ್ತೀನಿ. ಓಕೆನಾ? ಈಗ ಇಲ್ಲಿ ನಾವು ಶೋಲ್ಡರ್ನ ತಗೊಬೇಕಾದ್ರೆ ನಿಮಗೆ 6.75 ಇದೆ.
ಇಲ್ಲಿಗೆ ಬರುತ್ತೆ 6.75. ಆ್ಯಂಡ್ 6.5 ನಿಮಗೆ ಭುಜ ಬರುತ್ತೆ, ಸಾರಿ ಆರ್ಮೋಲ್ ಡೌನ್ ಬರುತ್ತೆ. 6.75 ನಿಮಗೆ ಭುಜ ಬರುತ್ತೆ, 6.5 ನಿಮಗೆ ಆರ್ಮೋಲ್ ಡೌನ್ ಬರುತ್ತೆ. ಈಗ ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಇಲ್ಲಿ upperchest ಏನು ಬಂದಿದೆ, 10 ಬಂದಿದೆಯಲ್ಲ, ಆ 10ನ್ನ ಇಲ್ಲಿ ಇಟ್ಕೋಬೇಕು. ಇಲ್ಲಿ ಒಂದು ಲೈನ್ನ ಹಾಕೊಂಡ್ಬಿಡ್ತೀನಿ, ಓಕೆನಾ? ಈಗ ಇಲ್ಲಿ upperchest ಇಟ್ವಿ. ಈಗ lowerchest ಎಲ್ಲಿ ಇಡಬೇಕು ನಮಗೆ ಗೊತ್ತಿಲ್ಲ, ಓಕೆನಾ? ಅದಕ್ಕಿಂತ ಮುಂಚೆ ಈಗ ಇಲ್ಲಿ ನೆಕ್ ವಿಡ್ತು ನೆಕ್ ಡೀಪ್ನ ಮಾರ್ಕ್ ಮಾಡ್ತೀನಿ. ನೆಕ್ ವಿಡ್ತ್ ಬಂದು ಈಗ ಇದು 40 ಸೈಜ್ ಅಂತನಾದ್ರೂ ತಗೊಳ್ಳಿ, 45 ಅಂತನಾದ್ರೂ ತಗೊಳ್ಳಿ. ಆಲ್ಮೋಸ್ಟ್ 40 ಸೈಜ್ ಅಂತಾನೆ ತಗೊಳ್ಳೋದು ನಾವು, lowerchest ಏನು ಮೈಂಡಲ್ಲಿ ತಗೊಳ್ಳಲ್ಲ. ಸೊ 2.5 ತಗೊತೀನಿ ನಾನು ಫ್ರಂಟಲ್ಲಿ ನೆಕ್ ವಿಡ್ತನ, ಓಕೆನಾ? ಇಲ್ಲಿ ನೆಕ್ ಡೀಪ್ ಬಂದು ಒಂದು 6.5 ಬೇಕು ಅಂದರೆ ನಾನು ಒಂದು 7, 7.25 ತಗೊತೀನಿ ಫಿನಿಶಿಂಗ್ ಆಗಿ ಬರೋದಕ್ಕೆ. ಹಾಗೆ ಇಲ್ಲಿ ನೆಕ್ ವಿಡ್ತ್ ಬಂದು ಒಂದು 3.25 ತನಕ ತಗೊತೀನಿ ಫ್ರಂಟ್. ಸೊ ಈಗ ಇಲ್ಲಿ ನಾನು ಒಂದು ನೆಕ್ನ ಮಾರ್ಕ್ ಮಾಡ್ತೀನಿ, ಓಕೆನಾ? ಯಾಕೆ ಈ ರೀತಿಯಾಗಿ ಮಾರ್ಕ್ ಮಾಡಿದೆ ಅಂದರೆ ಇದು ಇಲ್ಲೂ ಕೂಡ ಅಪ್ಲೈ ಆಗುತ್ತೆ, ಬಟ್ ಇದು ಒಂದರಲ್ಲಿ ತೋರಿಸಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ಅನ್ನೋದಕ್ಕೋಸ್ಕರ. ಈಗ ಇಲ್ಲಿಂದ ನಿಮ್ದು ಏನು ನೆಕ್ ವಿಡ್ತ್ ತಗೊಂಡಿದ್ದೀನಿ, ಇಲ್ಲಿಂದ 1 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ ನೋಡಿ. ಇಲ್ಲಿಂದ 1 ಇಂಚಿಗೆ ಮಾರ್ಕ್ ಮಾಡಿ. ಈಗ ಇಲ್ಲಿ ಬ್ರೆಸ್ಟ್ ಲೆಂತ್ ಅಂದ್ರೆ ಈ ಬ್ರೆಸ್ಟ್ ಲೆಂತ್, ಆ ಲೆಂತ್ ಪಾಯಿಂಟ್ನ ತಗೊಂಡಿರ್ತೀವಲ್ಲ, ಅದು ಬಂದು 10.5 ಇದೆ. ನಾನು 11 ತಗೊಂತೀನಿ, ಯಾಕೆ ಅಂದ್ರೆ ಇಲ್ಲಿ ಶೋಲ್ಡರ್ ಅಲ್ಲಿ ಬೇರೆ ಹೋಗುತ್ತಲ್ವಾ, ಸೊ ಹಾಗಾಗಿ ನಾನು 11 ಇಂಚಿಗೆ ಮಾರ್ಕ್ನ ಮಾಡ್ಕೊತೀನಿ. ನೋಡಿ, ಇಲ್ಲಿ ಒಂದು ಪಾಯಿಂಟ್ ಮಾರ್ಕ್ ಮಾಡಿದ್ನಲ್ಲ, ಅಲ್ಲಿಂದ ಇಲ್ಲಿಗೆ ಕಾಣಿಸ್ತಾ ಇದೆಯಲ್ಲ, 11 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ, ಓಕೆನಾ? ಈ ವಿಡ್ತ್, ಬ್ರೆಸ್ಟ್ ವಿಡ್ತ್ ಬಂದೆಷ್ಟು 4 ಇಂಚ್ ತಗೊಂಡಿದ್ದೀನಿ ನೋಡಿ, ಬಂದಿದೆ ಅಲ್ವಾ 4 ಇಂಚು ಕರೆಕ್ಟಾಗಿ ಬರುತ್ತೆ, ಎಲ್ಲೂ ನಿಮಗೆ ವೇರಿಯೇಷನ್ ಆಗಲ್ಲ. ನಾವು ಇಲ್ಲಿ ತಗೊಂಡಿದ್ರು ನಿಮ್ಗೆ ಈ ವಿಡ್ತ್ ನೀವು ತಗೊಳ್ಳೋದ್ರಿಂದ, ಈ ನೆಕ್ ವಿಡ್ತ್ ಏನ್ ತಗೊಂಡಿರ್ತೀರೋ ಅಲ್ಲಿಂದ 1 ಇಂಚ್ ಮಾರ್ಕ್ ಮಾಡಿ ಈ ಲೆಂತ್ ಡೌನ್ ತಗೊಳ್ಳೋದ್ರಿಂದ ನಿಮಗೆ ಕರೆಕ್ಟಾಗಿ ಬ್ರೆಸ್ಟ್ ಪಾಯಿಂಟ್ ಬಂದ್ಬಿಡತ್ತೆ, ಓಕೆನಾ? ಈ ಬ್ರೆಸ್ಟ್ ಪಾಯಿಂಟ್ ಅಲ್ಲಿ ನೀವೇನ್ ಮಾಡ್ಬೇಕು, ಈ lowerchest ಬಂದಿರುತ್ತಲ್ಲ 4ನೇ ಭಾಗ, ಅದನ್ನ ತಗೊಂತಾ ಇದ್ದೀನಿ, ಓಕೆನಾ? ಇಲ್ಲಿ 11.25 ಬಂದಿದೆ. ಸೊ ಈ ಬ್ರೆಸ್ಟ್ ಪಾಯಿಂಟ್ ಇಂದ ನಾನು 11.25ಗೆ ಮಾರ್ಕ್ನ ಮಾಡ್ತಾ ಇದ್ದೀನಿ.
ಮಾರ್ಕ್ ಮಾಡಿದ್ದೀನಿ. ಓಕೆನಾ? ಇಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿದೆ ಅನ್ಸುತ್ತೆ ಲೆಂತಲ್ಲಿ, ಇಲ್ಲಿ ಕರೆಕ್ಟ್ ಇದೆ. ಓಕೆನಾ? ಈಗ ಇಲ್ಲಿ ನಾವು ವೇಸ್ಟ್ನ ಮಾರ್ಕ್ ಮಾಡ್ಕೋಬೇಕು. ವೇಸ್ಟ್ ಏನು ಬಂದಿದೆ? 10 ಬಂದಿದೆ. ಸೊ ಇಲ್ಲಿ ನಾವು 10 ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಇದು ಒಂದು ಏನು ತಪ್ಪು ಮಾಡಿದೆ ಅಂದರೆ, ಬ್ಯಾಕಿಗಾದರೆ 1 ಇಂಚ್ ಇಡ್ತೀವಲ್ವಾ, ಸಾರಿ, ಇದು ಕಟ್ ಮಾಡಿ ಮಾಡಿ ಬ್ಯಾಕ್ನ ಅದೇ ಥರನೇ ಮೈಂಡಲ್ಲಿ ಕೂತ್ಬಿಟ್ಟಿದೆ. 7.25. ಇಲ್ಲಿ ನಾನು ಈ ವಿಡ್ತಿಗೆ ಏನು ಅಂದರೆ 1 ಕಾಲು 1 ಕಾಲು 2.5 ತಗೊಂತೀನಿ ಡಾರ್ಟಿಗೆ. ಓಕೆನಾ? ಈ ಅಳತೆಗಾಯ್ತು ಅಂದರೆ 2.5 ಸಾಕು. ಆನ್ಲೈನ್ ಕ್ಲಾಸ್ನಲ್ಲಿ ಇದು ಬ್ಯಾಕ್ ಡಿಸೈನ್ಸ್ ಮಾಡ್ತಾ ಇದ್ದೀನಲ್ಲ, ಸೊ ಅದೇ ಇದರಲ್ಲಿ ಬ್ಯಾಕ್ದೇ ಮಾರ್ಕ್ ಮಾಡ್ಬಿಟ್ಟಿದ್ದೀನಿ, ಇದೆಲ್ಲ ಹೇಳಿದೆ. ಸೊ ಈಗ ಇಲ್ಲಿ ನಿಮಗೆ 1.5 or 2 inches extend ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿ ನಾನು 2.5 ತಗೊಂಡಿದ್ದೀನಿ ಡಾರ್ಟಿಗೆ. ನಾರ್ಮಲ್ ನಮ್ಮ ಥರ ಇರುತ್ತಲ್ಲ ಆ ಥರ. ಸರಿ, ಓಕೆನಾ? ಈಗ ಇಲ್ಲಿ ನಾನು ವೇಸ್ಟ್ ತಗೊಂಡೆ. ಆ್ಯಂಡ್ ಇಲ್ಲಿ ನಾನು 3 ಇಂಚು ಅಥವಾ 3.25 ತನಕನೂ ತಗೊತೀನಿ. ಯಾಕಂದರೆ ಅವರಿಗೆ ಕಫ್ ಪರ್ಫೆಕ್ಟಾಗಿ ಕುತ್ಕೋಬೇಕು ಅಂತ ಅಂದಾಗ ಒಂದು 3.25 ತನಕನೂ ತಗೋಬೋದು. ಓಕೆನಾ? ನಾನೀಗ ಇಲ್ಲಿ 3.25 ಇಂಚು ಮಾರ್ಕ್ ಮಾಡ್ತಾ ಇದ್ದೀನಿ. 3.25 ಅಂತ ತಗೊಂಡಾಗ ನಿಮಗೆ ಅದರ ಅರ್ಧ ಬರುತ್ತೆ. ಅಂದರೆ ನೀವು ಡಾರ್ಟ್ ಹಿಡಿತೀರಲ್ಲ, ಈಗ ನೋಡಿ ಇಲ್ಲಿ 3.25 ಅಂತ ತಗೊಂಡಾಗ ನನಗೆ ಇಲ್ಲಿ 1.5 ಮೇಲೆ 1 ಪಾಯಿಂಟ್ ಬರುತ್ತೆ. ಓಕೆನಾ? 1.5 ಮೇಲೆ 1 ಪಾಯಿಂಟ್ ಬರುತ್ತೆ ಡಾರ್ಟಿಗೆ ಅಂತ ನಾವು ಮಾರ್ಕ್ ಮಾಡಿದಾಗ. ಈಗ ಇಲ್ಲಿ ನಾವು ಜಾಯಿನ್ನ ಮಾಡ್ಕೋಬೇಕು. ಸ್ಕೇಲ್ ಎಲ್ಲ ಹಾಕ್ದೆ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಫಸ್ಟು ಒಂದು ಪಾಯಿಂಟ್ನ ಕುರ್ಸ್ಕೊಂಡು, ಓಕೆನಾ? ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಕುತ್ಕೊಳ್ಳೋದು. ಮಾರ್ಕ್ ಮಾಡಕ್ ಸರಿ ಹೋಗ್ತಾ ಇಲ್ಲ.
ಇದು ಇಲ್ಲಿ ಹೀಗೆ ಕುತ್ಕೊಂತಲ್ವಾ. ಈಗ ಇಲ್ಲಿ ನಾವು ಡಾರ್ಟಿಗೆ ಮಾರ್ಕ್ ಮಾಡ್ತೀನಿ. ಇಲ್ಲಿ ಏನಿದೆ ಆ್ಯಸ್ it is mark ಮಾಡ್ತೀನಿ, ಮತ್ತೆ ಏನು ಮಾರ್ಕ್ ಮಾಡ್ಕೊಳಲ್ಲ, ಓಕೆನಾ. ಇಲ್ಲಿ ನಾನು ನಿಮಗೆ ಹೇಳದ್ನಲ್ಲ 1.5 ಮೇಲೆ 1 ಪಾಯಿಂಟ್ ಅಂತ, ಆ ಪಾಯಿಂಟ್ನ ಇಲ್ಲಿ ಇಟ್ಕೊಳ್ಳುವ, ಓಕೆನಾ. ಈಗ ಇಲ್ಲಿ ನಮ್ದು ಏನು ಡಾರ್ಟ್ ಶೇಪ್ ಮಾರ್ಕ್ ಇದೆ, ಈ ಮಾರ್ಕ್ನ ಮಾಡೋಣ, ಓಕೆನಾ. ಈ ರೀತಿಯಾಗಿ ಮಾರ್ಕ್ ಮಾಡಿದ್ದೀವಿ. ಈಗ ನಾವಿಲ್ಲಿ ಬೆಲ್ಟ್ನ ಇಲ್ಲೇ ನಾವು ಕಟ್ ಮಾಡಿ ತೆಗ್ಯೋದ್ರಿಂದ ಈಗ ಇಲ್ಲಿ ನಾನು ನೋಡಿ ನಮ್ದು ಏನು ನೆಕ್ಕಿದೆ ಇಲ್ಲಿಂದ ಒಂದು 4 ಇಂಚಿಗೆ ನಾನು ಮಾರ್ಕ್ನ ಮಾಡ್ಕೊತೀನಿ. ನಮ್ಗೆ ಇದರಲ್ಲಿ 4 ಇಂಚ್ ಬರುತ್ತೆ, ಅಲ್ಲಿ 3 ಇಂಚು, ಇಲ್ಲಿ ನನಗೆ 3.75 ಬರುತ್ತೆ. ಯಾಕೆ ಅಂದರೆ ಇದು ಇಲ್ಲಿ ನೆಕ್ ಡೀಪ್ನ ನಾವು ತೆಗೆದು ಫಿನಿಶಿಂಗ್ ಮಾಡಿದಾಗ ಇಲ್ಲಿ ಒಂದು 1/4 ಇಂಚ್ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ನಮಗೆ ವಿಡ್ತ್ ಲೆಂತ್ ಏನು ಬರುತ್ತೆ ಇದು 3.75 ಬರುತ್ತೆ, ಓಕೆನಾ. ಈಗ ಇಲ್ಲಿ ಒಂದು 3 ಇಂಚನ್ನ ನಾನು ತೆಗಿತೀನಿ. ಯಾಕೆ ಅಂದರೆ ಬೆಲ್ಟ್ ಇಲ್ಲಿಗೆ ಬರುತ್ತಲ್ವಾ, ಇಲ್ಲಿ 3 ಇಂಚ್ ತೆಗೆದ್ರು ನನಗೆ ಇದೆಲ್ಲ ಕಟ್ಟಾಗಿ ಫಿನಿಶಿಂಗ್ ಆಗಿ ಇಲ್ಲಿ ಬರೋದು ನನಗೆ 2ರಿಂದ 2.25, 2.5 ಇಷ್ಟು ನನಗೆ ಇಲ್ಲಿ ಬರುತ್ತೆ, ಬೆಲ್ಟ್ ಬರುತ್ತಲ್ಲ ಅದು. ಇಲ್ಲಿ ನನಗೆ 4 ಇಂಚ್ ಬರುತ್ತೆ. 4 3 ಅಂದರೆ ಒಂದು 6.5ರಿಂದ 7 ಇಂಚು ನಿಮಗಿಲ್ಲಿ ಏನಂತಂದ್ರೆ ಈಗ ಬ್ಲೌಸ್ ಅಂತ ರೆಡಿ ಮಾಡಿರ್ತೀವಲ್ವಾ, ಇಲ್ಲಿ ಫ್ರಂಟ್ ಪಟ್ಟಿ ಏನು ಬರುತ್ತೆ ಕಾಣಿಸ್ತಾ ಇದೆ ಅಲ್ವಾ, ಇದು ಒಂದು 6.5ರಿಂದ 7 ಇಂಚು ನಿಯರೆಸ್ಟ್. ಅದಕ್ಕಿಂತ ಜಾಸ್ತಿ ಬಂದರೆ ನಿಮಗೆ ಇಲ್ಲಿ ಪರ್ಫೆಕ್ಟಾಗಿ ಗೊತ್ತಾಗಲ್ಲ. ಸೊ ಹಾಗಾಗಿ ಕಾಣಿಸ್ತಾ ಇದೆಯಾ, ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಅಂತೀವಲ್ಲ ಅದು. ಈಗ ಇಲ್ಲಿ ನಾನು ಎಲ್ ಶೇಪ್ ಕೊಡ್ತೀನಿ. ಈಗ ಬೊಟಿಕ್ ಸ್ಟೈಲ್ನಲ್ಲಿ ಇದೇ ರೀತಿಯಾಗಿ ಕಟಿಂಗ್ ಅನ್ನೋದು ಬರೋದು, ನಿಮಗೆ ಎಲ್ ಶೇಪ್ ಕಟಿಂಗ್ ಅಂತ ಹೇಳ್ತಾರೆ ಇದನ್ನ. ಇಲ್ಲಿ ಈ ರೀತಿಯಾಗಿ ಬಂದು ಕಾಣಿಸ್ತಾ ಇದೆಯಲ್ವಾ ನೋಡಿ, ಈ ರೀತಿಯಾಗಿ ಕಟಿಂಗ್ ಬರುತ್ತೆ. ಈಗ ಇಲ್ಲಿ ನೀವು ಏನ್ 1 ಇಂಚ್ ತಗೊಂತೀರಾ ಅದು ತಗೊಳ್ಳಿ. ಇಲ್ಲಿ ಪಾಯಿಂಟ್ನ ಮಾರ್ಕ್ ಮಾಡಿ ಇಲ್ಲಿ ನೀವು ಏನ್ ಶೇಪ್ ಕೊಡ್ಬೇಕೋ ಕೊಡಿ. ಇಲ್ಲಿ ನೀವು ಎಕ್ಸೆಸ್ 1.5ರಿಂದ 2 ಇಂಚಷ್ಟು ಎಷ್ಟು ತಗೊಂತೀರಾ ನೀವಿಲ್ಲಿ ತಗೋಬೋದು. ಇಲ್ಲಿ ನಿಮಗೆ ಬರತ್ತಲ್ಲ, ಇದು ನಿಮಗೆ Lowerchest. ಇಲ್ಲಿ ತಗೊಂಡಿರ್ತೀವಲ್ಲ ನಿಮಗೆ ಇದು ಇಲ್ಲಿನ ವ್ಯತ್ಯಾಸ. ಇಲ್ಲಿ ನಾವು upperchest lowerchest ಈ ರೀತಿಯಾಗಿ ತಗೋತೀವಿ. ನಮಗೆ ಇಲ್ಲಿ ಆಟೋಮೆಟಿಕ್ ಆಗಿ upperchest ಒಂದೇ ಬರುತ್ತೆ, lowerchest ಒಂದೇ ಬರುತ್ತೆ. ಇಲ್ಲಿ ಏನು ನಾನು ಇಲ್ಲಿ ನೆಕ್ ಬಿಡ್ತು 1-2 ಇಂಚ್ ತಗೊಂತೀನಿ, ಇಲ್ಲಿ ಒಂದು 6.5ರಿಂದ 7 ಇಂಚಷ್ಟು ಈ ರೀತಿಯಾಗಿ ನೆಕ್ ತಗೊಂಡಿರ್ತೀನಿ. ಅಂದರೆ ಇಲ್ಲಿಂದ ಒಂದು 4 ಇಂಚಿಗೆ ತಗೊಂಡಿರ್ತೀನಿ. ಇಲ್ಲೂ ಸೇಮ್ ಇಲ್ಲಿಂದ ಇಲ್ಲಿ 1 ಇಂಚ್ ಹಿಂಗೆ ತಗೊಂಡು ಇಲ್ಲಿಂದ ಇಲ್ಲಿ 9.5 ಇದೆ ಅಂದರೆ ನಾನು ಒಂದು 10ಗೆ ಮಾರ್ಕ್ನ ಮಾಡ್ಕೊತೀನಿ ಅಂದ್ಕೊಳ್ಳಿ. ಹಾಗೆ ಮಾರ್ಕ್ ಮಾಡಿ ಜಸ್ಟ್ ಇಲ್ಲಿ ಒಂದು ಇದೇ ರೀತಿಯಾಗಿ ಡಾಟ್ನ ಹಾಕೊಂತೀವಿ. ಒಂದು ಅಂದಾಜಲ್ಲಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಾಲು ಒಂದು ಕಾಲಿಗೆ ಡಾಟ್ನ ಹಿಡ್ಕೊಂತೀನಿ, ಓಕೆನಾ. ಇಲ್ಲಿ ನಾನು 4 ಇಂಚು ಇದ್ರಲ್ಲಿ ಮಾತ್ರ ಏನೇ ಚೇಂಜಸ್ ಅನ್ನೋದನ್ನ ಮಾಡಲ್ಲ. ಇಲ್ಲಿ 4 ಇಂಚನ್ನ ತಗೊಂತೀನಿ, ಇಲ್ಲಿ 3 ಇಂಚ್ ಹಾಗೇನೆ ತಗೊಂತೀನಿ. ಸೊ ಎಲ್ ಶೇಪ್ ಕಟಿಂಗ್ನ ಮಾಡ್ಕೊತೀವಿ, ಓಕೆನಾ. ಈಗ ಇಲ್ಲಿ ನಾವು ಬಾಡಿ ಮೆಷರ್ಮೆಂಟಲ್ಲಿ ತಗೊಂಡ್ವಿ. ಹಾಗೆ ನಾವು ಬ್ಲೌಸಲ್ಲಾಯಿತು ಅಂದರೆ ಯಾವ ಥರ ಅಂತ, ಇದು ನಾನು ನಿಮ್ಗೆ ಏನು ಮೆಷರ್ಮೆಂಟ್ ತೋರಿಸ್ದೆ ಅದ್ರದ್ದೇ ಬ್ಲೌಸು. ನೀವು ಅಳತೆ ತಗೋಬೇಕಾದ್ರೆ ಎಲ್ಲಿ ತಗೋತೀರಾ, ಹುಕ್ಸ್ ಹಾಕ್ತೀವಲ್ಲ ಆ ಪಟ್ಟಿ ಹತ್ರ ತಗೊತೀರಾ ಅಲ್ವಾ. ನೋಡಿ, ಇದು ಉಕ್ಸಿನ ಪಟ್ಟಿ. ಈಗ ಇಲ್ಲಿ ಟೇಪ್ ಹಿಡಿದು ತೋರಿಸ್ತೀನಿ. ಇದು ನಾನು ಏನು ಮೆಷರ್ಮೆಂಟ್ ತೋರಿಸ್ದೆ ಅದೇ ಬ್ಲೌಸ್, ಇದು ಅದೇ ಅಳತೆ ಬ್ಲೌಸು. ನೀವು ಇಲ್ಲಿಂದ ಈ ಉಕ್ಸ್ ಪಟ್ಟಿಯಿಂದ ಹಿಡಿದು ಇಲ್ಲಿ ಕಂಕ್ಳ ಹತ್ರ ತೆಗಿತೀರ ಅಲ್ವಾ. ಇದನ್ನು ಕೆಳಗಡೆ ಹಾಕಿ ತೋರಿಸಿದ್ರೆ ನೀಟಾಗಿ ತೋರಿಸ್ಬೋದು. ಹಿಂಗೆ ಕೈಯಲ್ಲಿ ಹಿಡ್ಕೊಂಡು ತೋರಿಸೋದಾಗ ಸ್ವಲ್ಪ ಜಾರತ್ತೆ. ಕಾಣಿಸ್ತಾ ಇದೆ ಅಲ್ವಾ ಜಾಯಿನ್ ಆಗಿರೋದು ಇಲ್ಲಿ ಕಂಕ್ಳದು ನೋಡಿ.
ಇಲ್ಲಿ ನಿಮಗೆ ಎಷ್ಟು ಬಂದಿದೆ, 10 ಇಂಚು ಕಾಣಿಸ್ತಾ ಇದೆ ಅಲ್ವಾ? upperchest ನಾವು ಇದನ್ನ ಇಟ್ಬಿಟ್ಟು ಅಳತೆ ಮಾಡಿ ಹೊಲ್ದು ಕೊಟ್ಬಿಡ್ತೀವಿ. ಅವಾಗ ಏನಾಗುತ್ತೆ, ಅವರಿಗೆ ಚೆಸ್ಟ್ ಅನ್ನೋದು ಪರ್ಫೆಕ್ಟ್ ಆಗಿ ಕೂರಲ್ಲ. ಯಾಕೆ ಅಂದ್ರೆ ನಾವು upperchest ಅಳತೆಗೆ ಹೊಲ್ದಿರ್ತೀವಿ. ಸೊ ಹಂಗಾಗಿ ನಿಮಗೆ ಏನಾಗುತ್ತೆ, ಕೂತ್ಕೊಳ್ಳಲ್ಲ. ಓಕೆನಾ? ಈಗ ಇಲ್ಲಿ ನೋಡಿ, ಈಗ ಇಲ್ಲಿ ನಾವು ಡಾರ್ಟ್ ಬಂದಿದೆ ಅಲ್ವಾ, ಕಾಣಿಸ್ತಾ ಇದೆ ಅಲ್ವಾ? ಈ ಡಾರ್ಟ್ ಹತ್ರ ಇಟ್ಕೊಂತೀನಿ, ಹೀಗೆ ಫೋಲ್ಡ್ ಮಾಡ್ತಿದ್ದೀನಿ. ಈ ಡಾರ್ಟಿಂದ ಈ ಕಡೆಗೆ ಇಲ್ಲಿ ನಿಮ್ಗೆ ಇಲ್ಲಿ ಜಾಯಿನ್ ಆಗಿರುತ್ತಲ್ಲ, ಇಲ್ಲಿ ಡಾರ್ಟ್ ಇದೆ, ಇಲ್ಲಿ ನಮ್ದು ಡಬಲ್ ಪಟ್ಟಿಯಿಂದನೂ ಇಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿಂದ ಇಲ್ಲಿ ಇದನ್ನ ಹೀಗೆ ಸ್ಟ್ರೈಟ್ ತಗೊತಾ ಇದ್ದೀನಿ ನೋಡಿ, ಹೀಗೆ ಇಟ್ಕೊಳ್ಳಿ. ಹಿಡ್ಕೊಂಡು ನಿಮ್ದು ಏನು ಇಲ್ಲಿ ಜಾಯಿನ್ ಆಗಿರುತ್ತಲ್ಲ, ಈ ಜಾಯಿನಿಂಗಿಗೆ ಹಿಡ್ಕೊಂಡ್ರೆ ಕಾಣಿಸ್ತಾ ಇದೆ ಅಲ್ವಾ ಜಾಯಿಂಟ್ ಎಷ್ಟು ಬಂದಿದೆ ನೋಡಿ. ನನಗೆ ಕಮೆಂಟಲ್ಲಿ ತಿಳಿಸಿ ಎಷ್ಟು ಬಂದಿದೆ ಅಂತ, ಆಯಿತಾ? ನಾನು ಏನು ಮೆಷರ್ಮೆಂಟ್ ತೋರಿಸ್ದೆ ಅದು ಎಕ್ಸಾಕ್ಟಾಗಿ ಬಂದಿರುತ್ತೆ. ಈಗ ಇಲ್ಲಿಂದ ತಗೊಂಡಿರೋದನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. 11.25 ಎಕ್ಸಾಕ್ಟಾಗಿ. ಕ್ಯಾಮ್ರಾ ಬ್ಲರ್ರಾಗಿ ಕಾಣಿಸ್ತಾ ಇದೆಯಾ? ನೋಡಿದ್ರಲ್ಲ ಸ್ನೇಹಿತರೆ, ಏನೆಲ್ಲ ಚೇಂಜಸ್ ಬರುತ್ತೆ ಅಂತ. ನಿಮಗೆ ಏನಾದರೂ ಇದರಿಂದ ಉಪಯೋಗ ಆಗಿದ್ರೆ ಅದೇ ನನಗೆ ಖುಷಿ. ಸೊ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, ನೋಡಿಲ್ಲ, ಎಲ್ರಿಗೂ ಒಳ್ಳೆಯದಾಗಲಿ. Thank you for watching friends.